ಕರ್ನಾಟಕ ರಕ್ಷಣಾ ವೇದಿಕೆಯ ಆನೇಕಲ್ ತಾಲೂಕು ಉಪಾಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರಾದ ಸುರಗ ಹಳ್ಳಿ ಮಂಜುನಾಥ್ ರವರ ಹುಟ್ಟುಹಬ್ಬ ಅಂಗವಾಗಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು ಇನ್ನು ಕಾಂಗ್ರೆಸ್ ಮುಖಂಡರಾದ ಸುರಗ ಚಕನ್ನಹಳ್ಳಿ ಮಂಜುನಾಥ್ ಅವರ ಹುಟ್ಟುಹಬ್ಬ ಅಂಗವಾಗಿ ನಮಗೂಡೂರು ನಿರಾಶ್ರಿತರ ಆಶ್ರಮದಲ್ಲಿ ಅನ್ನದಾಸೋಹ ವಿತರಣೆ ಮತ್ತು ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು ಸ್ನೇಹಿತರು ಕರ್ನಾಟಕ ರಕ್ಷಣಾ ವೇದಿಕೆಯ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಸುರಗ ಚುಕ್ಕನಹಳ್ಳಿ ಮಂಜುನಾಥ್ ಅವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು ಇನ್ನು ಕಾರ್ಯಕ್ರಮದಲ್ಲಿ ಪೂರ್ಲು ಚಿಕ್ಕ ಮುನಿಯಪ್ಪ ಹರೀಶ್ ನಾಗರಾಜ್ ಮುನಿರಾಜು ಭರತ್ ಶಿವಕುಮಾರ್ ಮಧು ಸಾದಿಕ್ ಪಾಷಾ ನಾರಾಯಣ್ ಯುವ ಮುಖಂಡರಾದ ದಿನೇಶ್ ಮತ್ತು ಕರವೇ ಕುಟುಂಬದವರು ಅಭಿಮಾನಿಗಳು ಭಾಗವಹಿಸಿದ್ರು ಪ್ರಯುಕ್ತ ನಮ್ಮಗೂಡು ನಿರಾಶ್ರಿತರ ಆಶ್ರಯದಲ್ಲಿ ಒಂದು ದಿನದ ಊಟದ ವ್ಯವಸ್ಥೆ ಮಾಡಿದ್ರಿ ಈ ಹುಟ್ಟುಹಬ್ಬಕ್ಕೆ ನಮ್ಮ ಕುಟುಂಬದ ಎಲ್ಲ ಸದಸ್ಯರುಗಳು ಮತ್ತು ಊರಿನ ಎಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಸ್ನೇಹಿತರುಗಳು ಆಯೋಜನೆ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದಗಳು ನಾನು ನಿಮ್ಮ ನಮ್ಮ ನಮ್ಮಗೌಡ ಮಂಜು ವೈದ್ಯಕ್ಕೆ ಮಾತಾಡ್ತೀನಿ ಇವತ್ತು ವಿಶೇಷ ಏನಪ್ಪ ಅಂದರೆ ಮೊದಲನೇದಾಗಿ ಸುರ್ಜಾಕನಹಳ್ಳಿ ಗ್ರಾಮ ಪಂಚಾಯಿತಿ ನಮ್ಮ ಮುಖಂಡರು ಕಾಂಗ್ರೆಸ್ ಮುಖಂಡದ ಪ್ರೀತಿಯ ಸಹೋದರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅವರು ಹುಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಗುಡುಗು ನಿರಾಶ್ರಿತ ಆಶ್ರಮದ ದೇವರ ಮಕ್ಕಳಿಗೆ ಒಂದು ದಿನದ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅವ್ರ ಕುಟುಂಬದವರೆಲ್ಲ ಬಂದಿದ್ದಾರೆ ಅವರಿಗೆಲ್ಲ ಒಳ್ಳೆಯದಾಗಲಿ ನಮಸ್ಕಾರ ಮಂಜುನಾಥರವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗೂಡು ಆಶ್ರಮದಲ್ಲಿ ಎಲ್ಲ ಸ್ನೇಹಿತರ ಜ ಎಲ್ಲರ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಅವರ ಕುಟುಂಬದವರಿಂದ ಒಂದು ದಿನದ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿ ಹುಟ್ಟು ಹಬ್ಬವನ್ನು ಸರಳವಾಗಿ ಆಚರಿಸ್ಕೊಳ್ತಾ ಇದ್ದಾರೆ ಅವರ ಹುಟ್ಟು ಹಬ್ಬವನ್ನು ಪ್ರತಿ ವರ್ಷ ಗ್ರಾಮದಲ್ಲಿ ದೇವರಿಯಾಗಿ ಆಚರಣೆಯನ್ನು ಮಾಡಿಕೊಂಡು ಎಲ್ಲ ಸ್ನೇಹಿತರು ಬರ್ತಾಯಿದ್ದೀರಿ ಅವರು ಅವ್ರಿಗೆ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಆರು ದೇವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವರು ಇನ್ನೂ ಉನ್ನತವಾದ ಸ್ಥಾನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಮುಖಂಡರಾಗಿ ದುಡಿತಾ ಇದ್ದಾರೆ ಅವ್ರಿಗೆ ಒಳ್ಳೆಯ ಸ್ಥಾನವನ್ನು ನೀಡಬೇಕಂತಂದ್ಬಿಟ್ಟು ಇದೇ ಸಂದ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದರೆ ಎಲ್ಲರೂ ನಾವು ನಮ್ಮ ಶಾಸಕರಾದ ಬಿ ಶಿವಣ್ಣನವರಿಗೆ ಹೇಳ್ತಾ ಇದೆ ತಿಳಿಸ್ತಾ ಇದ್ದೀರಿ ಮತ್ತು ಇವತ್ತು ಅವರು ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ಕೊಳ್ತಾ ಇರೋ ಒಂದು ವಿಶೇಷ ವಿಶೇಷ ಏನಂತಂದರೆ ಇಲ್ಲಿ ಸು ಬಡ ಬಡವರು ನೂರಾರು ಜನ ಬಡವರು ಇಲ್ಲಿ ಇದ್ದಾರೆ ಅವರ ಒಂದು ಸ್ನೇಹ ಒಂದು ಇದನ್ನು ಮನಗೊಂಡು ಅವ್ರು ಬಂದು ಇಲ್ಲಿ ಆಚರಿಸೋಣ ಅಂತ ಅಂದ್ಬಿಟ್ಟು ತಿಳಿಸಿದ್ರು ಸರಿ ಆಗಲಿ ಅಂತ ಅಂತೇಳ್ಬಿಟ್ಟು ಬಂದು ಹುಟ್ಟುಹಬ್ಬನ ಇದ್ದೀವಿ ಮಂಜುನಾಥ ಅಣ್ಣವರಿಗೆ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ದೇವರವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲು ಇವತ್ತು ನಮ್ಮ ಸುರಜಕ್ನಹಳ್ಳಿ ಗ್ರಾಮದ ನಮ್ಮ ಪ್ರೀತಿ ಅಣ್ಣನವರಾದ ಮಂಜುನಾಥ್ರವರು ನಲವತ್ತು ವರ್ಷನೇ ನಲವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ತುಂಬ ಸರಳತೆಯಿಂದ ನಮ್ಮ ನಮ್ಮಗೂಡು ನಿರಾಶ್ರಿತರ ಆಶ್ರಮದಲ್ಲಿ ಆಚರಣೆ ಮಾಡ್ಕೊತಾ ಇದ್ದಾರೆ ತುಂಬ ಸಂತೋಷ ಇದೇ ರೀತಿ ಪ್ರತಿ ವರ್ಷವೂ ಸಹ ಸರಳತೆಯಿಂದ ನಮ್ಮ ಈತ ಆಶ್ರಮದಲ್ಲಿ ಮಾಡಿಕೊಳ್ಳೋದು ತುಂಬ ಒಳ್ಳೆಯದು ದೇವರವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಆ ತಾಯಿ ಚಾಮುಂಡೇಶ್ವರಿ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ ಕರ್ನಾಟಕ ರಕ್ಷಣಾ ವೇದಿಕೆ ಅನೇಕ ತಾಲೂಕು ಉಪಾಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರಾದ ವಿ ಮಂಜುನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ನಲವತ್ತನೇ ಹುಟ್ಟು ಹಬ್ಬವನ್ನು ರುದ್ರಾಶ್ರಮದಲ್ಲಿ ಅನ್ನದಾನ ಮಾಡೋದ್ರ ಮೂಲಕ ಆಚರಿಸ್ತಾ ಇದ್ದೀವಿ ಮಂಜಣ್ಣವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಮೂಲಕ ಆಶಿಸ್ತೀನಿ ಕನ್ನಡ ಪರ ಅದಿಟ್ಟ ಹೋರಾಟಗಾರರು ಯುವ ನಾಯಕ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಉಪಾಧ್ಯಕ್ಷರಾದಂಥ ಶ್ರೀ ಮಂಜುನಾಥ ಅವರು ಹಾಗೂ ನನ್ನ ಪ್ರೀತಿಯ ಮಾವನವರಿಗೆ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ದೇವರು ಮಾವನವರಿಗೆ ಇದೇ ರೀತಿಯಾಗಿ ಇಷ್ಟು ವರ್ಷಗಳು ಸಮಾರಂಭ ಮಾಡ್ಕೊಂಡ್ಲಿ ಅಂತ ಈ ಮುಖಾಂತರ ಶುಭ ಕೋರು ಪ್ರೀತಿಯ ಮಾವನವರಿಗೆ ಮಂಜುನಾಥ ಅವರವರಿಗೆ ನಲವತ್ತನೇ ವರ್ಷದ ಹುಟ್ಟುಹಬ್ಬ ಶುಭಾಶಯವನ್ನು ಕೋರುತ್ತಿದ್ದೇನೆ ನನ್ನ ಪ್ರೀತಿಯ ಮಾವನಿಗೆ ನಲವತ್ತನೇ ವರ್ಷದ ಹುಟ್ಟುಹಬ್ಬದ